ನಮಸ್ಕಾರ ಗೆಳೆಯರೇ, ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಭಾರತ F-35 ಯುದ್ಧ ವಿಮಾನಗಳನ್ನು ಖರೀದಿಸುವುದಿಲ್ಲ ಅಂತ ಘೋಷಿಸಿದ ನಂತರ ಭಾರತ ಯಾವ ಪರ್ಯಾಯಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅನ್ನೋ ಚರ್ಚೆಗಳು ಹೆಚ್ಚುತ್ತಿವೆ. ಈ ಚರ್ಚೆಗಳು ಭಾರತಕ್ಕಿಂತ ಹೆಚ್ಚಾಗಿ ವಿದೇಶಗಳಲ್ಲಿ ನಡೆಯುತ್ತಿವೆ. ಉದಾಹರಣೆಗೆ ಕೆಲವು ಚೀನಿ ಸೋಷಿಯಲ್ ಮೀಡಿಯಾ ಸೈಟ್ಗಳಂತೂ ಭಾರತ ಜೆ ಟ್ವೆಂಟಿ ಯುದ್ಧ ವಿಮಾನಗಳನ್ನು ತೆಗೆದುಕೊಳ್ಳಬಹುದು ಅಂತ ಪೋಸ್ಟ್ ಮಾಡಿದವು. ಆದರೆ ಇದು ಗಂಭೀರದ ವಿಷಯವಲ್ಲ. ಆದರೆ ಇಲ್ಲಿ ಒಂದು ಪ್ರಮುಖ ರಕ್ಷಣಾ ವೆಬ್ಸೈಟ್ ಭಾರತವು ದಕ್ಷಿಣ ಕೊರಿಯಾದ K F twenty one Boramae ಯುದ್ಧ ವಿಮಾನವನ್ನ ಖರೀದಿಸಬಹುದು ಅಂತ ಪೋಸ್ಟ್ ಮಾಡಿದೆ. ಗೆಳೆಯರೇ, ಇದು ಅಷ್ಟು ಗಂಭೀರ ವಿಷಯವಲ್ಲದಿದ್ದರೂ ಇದರ ಬಗ್ಗೆ ಚರ್ಚಿಸುವುದು ಉಪಯುಕ್ತವಾಗಿದೆ. ದಕ್ಷಿಣ ಕೊರಿಯಾದ K F twenty one Boramae next ಜನರೇಷನ್ನ ಯುದ್ಧ ವಿಮಾನವಾಗಿದ್ದು, ಇದು ಪ್ರಸ್ತುತ ಅಡ್ವಾನ್ಸ್ಡ್ ಟೆಸ್ಟ್ ಹಂತದಲ್ಲಿದೆ. ಇದನ್ನು ನೆಕ್ಸ್ಟ್ ಜನರೇಷನ್ನ ವಿಮಾನ ಅಂತ ಕರೆಯಲಾಗದಿದ್ರೂ ಇದರಲ್ಲಿ ಅನೇಕ ನೆಕ್ಸ್ಟ್ ಜನರೇಷನ್ನ ವೈಶಿಷ್ಟ್ಯಗಳಿವೆ. ದಕ್ಷಿಣ ಕೊರಿಯಾ ಇದನ್ನ ಫೋರ್ ಪಾಯಿಂಟ್ ಫೈವ್ ಜನರೇಷನ್ನ ವಿಮಾನ ಅಂತ ಕರೆಯುತ್ತದೆ. ಆದರೆ ಭವಿಷ್ಯದಲ್ಲಿ ಇದನ್ನು ಇನ್ನೂ ಮಾರ್ಪಾಡಿಸಿ ಫಿಫ್ತ್ ಜನರೇಷನ್ನ ವಿಮಾನವಾಗಿ ಪರಿವರ್ತಿಸುವ ಗುರಿ ಇದೆ. ಸದ್ಯಕ್ಕೆ ಇದರಲ್ಲಿ ಶಸ್ತ್ರಾಸ್ತ್ರಗಳನ್ನ ಹೊರಗಡೆ ಜೋಡಿಸಲಾಗ್ತದೆ. ಆದರೆ ಭವಿಷ್ಯದಲ್ಲಿ ಇಂಟರ್ನಲ್ ವೆಪನ್ಸ್ ಬೇ ಅನ್ನ ಸೇರಿಸಲಾಗುವುದು. ಈ K F twenty one Boramae ಕಾರ್ಯಕ್ರಮದ ಚರ್ಚೆ ಮುಖ್ಯವಾಗಲು ಕಾರಣವೆಂದ್ರೆ ಅದರ ಎಕ್ಸಿಕ್ಯೂಷನ್ ಮಾಡೆಲ್ ಬಹಳ ಪ್ರಭಾವಶಾಲಿಯಾಗಿದೆ. ಈ ವಿಮಾನದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದಾಗ ಅವರು ವಾಸ್ತವಿಕ ಮತ್ತು ಸಾಧಿಸಬಹುದಾದ ಉದ್ದೇಶಗಳನ್ನು ಇಟ್ಟುಕೊಂಡಿದ್ರು ಹಾಗೂ ವಿದೇಶಿ ಪಾಲುದಾರರ ಬೆಂಬಲವನ್ನು ಪಡೆದು ವಿಮಾನದ ಡಿಸೈನ್ ಮತ್ತು ಏವಿಯಾನಿಕ್ಸ್ ಅಭಿವೃದ್ಧಿಯನ್ನ ಸುಗಮವಾಗಿ ನಡೆಸಿದ್ದಾರೆ. ತಂತ್ರಜ್ಞಾನದ ವಿಷಯದಲ್ಲಿ ಕೂಡ ಅವರು ಲಭ್ಯವಿರುವ ತಂತ್ರಜ್ಞಾನಗಳ ಮೇಲೆ ಕೆಲಸ ಮಾಡಿ ಅಭಿವೃದ್ಧಿ ಸಮಯವನ್ನ ಮೀರುವಂತೆ ಮಾಡಲಿಲ್ಲ. ಇದಷ್ಟೇ ಅಲ್ಲದೆ ಅವರು ವಿದೇಶಿ ಪಾಲುದಾರರ ಸಹಾಯ ಪಡೆದಿದ್ರೂ ಸ್ವದೇಶೀಕರಣದ ಗುರಿಯನ್ನ ಇಟ್ಟುಕೊಂಡಿದ್ದಾರೆ. ದಕ್ಷಿಣ ಕೊರಿಯಾವು ಸದ್ಯಕ್ಕೆ ವಿದೇಶಿ ಏವಿಯಾನಿಕ್ಸ್ ಬಳಸ್ತಾ ಇದ್ರು ಸಮಾನಾಂತರವಾಗಿ ತಮ್ಮದೇ ದೇಶೀಯ ಏವಿಯಾನಿಕ್ಸ್ ಅನ್ನ ಅಭಿವೃದ್ಧಿಪಡಿಸುತ್ತಿದೆ ಹಾಗೂ ಮುಂದಿನ ಹಂತದಲ್ಲಿ ವಿದೇಶಿ ಉಪಕರಣಗಳನ್ನ ದೇಶೀಯ ಉಪಕರಣಗಳಿಂದ ಬದಲಾಯಿಸಲಾಗುವುದು. ಇದರಿಂದ ಬ್ಲಾಕ್ ಟು ಪ್ಲಾಟ್ಫಾರ್ಮ್ ನಿಜವಾದ ಅರ್ಥದಲ್ಲಿ ಫಿಫ್ತ್ ಜನರೇಷನ್ನ fighter jet ಆಗಿ ಹೊರಹೊಮ್ಮಲಿದೆ. ಈ ವಿಧಾನದಿಂದ ದಕ್ಷಿಣ ಕೊರಿಯಾ ತನ್ನ ತುರ್ತು ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ದೀರ್ಘಾವಧಿಯ ಸ್ವದೇಶೀಕರಣ ಗುರಿಯನ್ನು ಸಹ ಸಾಧಿಸುತ್ತಿದೆ. ಗೆಳೆಯರೆ, ಇದಕ್ಕೆ ವ್ಯತಿರಿಕ್ತವಾಗಿ ನಮ್ಮ ದೇಶೀಯ ಕಾರ್ಯಕ್ರಮಗಳನ್ನು ನೋಡಿದಾಗ ನಾವು ಹೆಚ್ಚು ಮಹತ್ವಾಕಾಂಕ್ಷೆಯ ಮತ್ತು ವಾಸ್ತವಿಕವಲ್ಲದ ಗುರಿಗಳನ್ನು ಇಟ್ಟುಕೊಳ್ಳುತ್ತೇವೆ. ಇದರಿಂದ ಯೋಜನೆಗಳು ವರ್ಷಗಳವರೆಗೆ ವಿಳಂಬವಾಗ್ತವೆ. ಇದಕ್ಕೆ ಆಮ್ಕಾ ಮತ್ತು ಉತ್ತಮ ರೆಡಾರ್ ಕಾರ್ಯಕ್ರಮಗಳು ಉತ್ತಮ ಉದಾಹರಣೆಗಳು. ತೇಜಸ್ ಮಾರ್ಕ್ ಒನ್ ಎ ಯುದ್ಧ ವಿಮಾನದ ನಲವತ್ತೊಂದನೇ ವಿಮಾನದಿಂದ ಉತ್ತಮ್ ಇ ಎಸ್ ಎ ರೆಡಾರ್ ಮತ್ತು ಸ್ವದೇಶಿ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಅಳವಡಿಸಬೇಕಿತ್ತು. ಆದರೆ ಅದರ ಪ್ರಮಾಣೀಕರಣ ವಿಳಂಬವಾಗಿ ಈಗ ಇದು ಹೆಚ್ಚುವರಿ ತೊಂಬತ್ತೇಳು ವಿಮಾನಗಳಲ್ಲಿ ಬರಲಿದೆ. ಹಾಗೆ ನೋಡಿದ್ರೆ ಗೆಳೆಯರೇ, ನಮ್ಮಲ್ಲಿ ಯಾವುದೇ ಸಾಮರ್ಥ್ಯದ ಕೊರತೆ ಇಲ್ಲ. ಆದರೆ ನಮ್ಮ ವಾಸ್ತವಿಕತೆಯ ಅರಿವು ಮತ್ತು ಕಾಲಮಿತಿಯನ್ನು ಸರಿಯಾಗಿ ನಿಗದಿಪಡಿಸದಿರುವುದು ಸಮಸ್ಯೆಗಳಿಗೆ ಕಾರಣವಾಗ್ತಾ ಇದೆ.
ಆದರೆ ಈ K F twenty one ಕಾರ್ಯಕ್ರಮದಲ್ಲಿ ಈ ಸಮಸ್ಯೆಗಳು ಕಾಣಿಸುವುದಿಲ್ಲ. ಕೆ ಎಫ್ ಟ್ವೆಂಟಿ ಒನ್ ಮಾಡೆಲ್ನ ವಿಮಾನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ಹಾರಾಟ ಮಾಡಿತ್ತು ಹಾಗೂ ಈಗಾಗಲೇ ಆರು ಪ್ರೋಟೋಟೈಪ್ಗಳು ಯಶಸ್ವಿಯಾಗಿ ಎಲ್ಲ ಪರೀಕ್ಷೆಗಳನ್ನು ಪೂರ್ಣಗೊಳಿಸಿವೆ. ಮುಂದಿನ ವರ್ಷ ದಕ್ಷಿಣ ಕೊರಿಯಾದ ವಾಯುಪಡೆಗೆ ಈ ವಿಮಾನಗಳು ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಆದರೆ ಗೆಳೆಯರೇ, ಇಲ್ಲಿ ಭಾರತೀಯ ವಾಯುಪಡೆಯು ಕೆ ಎಫ್ ಟ್ವೆಂಟಿ ಒನ್ ವಿಮಾನಗಳನ್ನು ಖರೀದಿಸುವುದಿಲ್ಲ. ಯಾಕಂದರೆ ಇದು ಸಂಪೂರ್ಣ ಐದನೇ ತಲೆಮಾರಿನ ವಿಮಾನವಲ್ಲ. ಇದರ ರೆಡಾರ್ ಕ್ರಾಸ್ ಸೆಕ್ಷನ್ ಕಡಿಮೆ ಇದ್ದರೂ ಇಂಟರ್ನಲ್ ವೆಪನ್ಸ್ ಬೇ ಇಲ್ಲದ ಕಾರಣ ಹೊರಗಡೆ ಶಸ್ತ್ರಾಸ್ತ್ರಗಳನ್ನು ಜೋಡಿಸಿದಾಗ ರೆಡಾರ್ನಲ್ಲಿ ಸುಲಭವಾಗಿ ಪತ್ತೆ ಆಗ್ತದೆ. ಇದರಿಂದ ಇದು ಭಾರತದ ಐದನೇ ತಲೆಮಾರಿನ ಯುದ್ಧ ವಿಮಾನದ ಅಗತ್ಯಗಳನ್ನು ಪೂರೈಸುವುದಿಲ್ಲ. ಹಾಗೆ ಇದು ವಿದೇಶಿ ಭಾಗಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರುವುದರಿಂದ ಎಂ ಆರ್ ಎಫ್ ಎ ಟೆಂಡರ್ಗೂ ಇದು ಸೂಕ್ತವಲ್ಲ. ಗೆಳೆಯರೇ, ಕೆ ಎಫ್ ಟ್ವೆಂಟಿ ಒನ್ ಒಂದು ಉತ್ತಮ ವಿಮಾನವಾಗಿದ್ದರೂ ಭಾರತದ ಅಗತ್ಯಗಳಿಗೆ ಸರಿ ಹೊಂದುವುದಿಲ್ಲ. I hope ಈ ಇನ್ಫಾರ್ಮೇಷನ್ ಈಗ ಸ್ಪಷ್ಟವಾಗಿರಬೇಕು. ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.